ತುಂಬ ಜನಕ್ಕೆ ಎರಡು ರೀತಿ ಪ್ರಾಬ್ಲಮ್ ಇದೆ. ಒಂದು ಅಂದರೆ ಡಬ್ಲ್ಯೂ ಎಚ್ ಕ್ವೆಶನ್ಸ್ ಯಾವ ರೀತಿ ಕೇಳೋದು ಅಂತ ಕನ್ಫ್ಯೂಷನ್ ಇರುತ್ತೆ. ಎರಡನೇ ಪ್ರಾಬ್ಲಮ್ ಬಂದ್ಬಿಟ್ಟು the confirmation of the questions, ಅಂದರೆ is it yes or no, ಅಂದರೆ informative questions and confirmative questions ಅಂತ ಹೇಳ್ತೀವಿ. ಈ ಪ್ರಾಬ್ಲಮ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ ನೀವು ಇಂಗ್ಲೀಷಲ್ಲಿ ಕೆಲವು ಬೇಸಿಕ್ ಫೌಂಡೇಶನ್ನ ಸ್ಟ್ರಾಂಗ್ ಮಾಡ್ಕೊಂಡಾಗ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಬನ್ನಿ, ಈ ಇವತ್ತು ನಾನು informative questions, that is W H questions, as well as the conserve the confirmation questions ಯಾವ ರೀತಿ ಕೇಳೋದು, ಎಸ್ ಆರ್ ನೋ, ಎಸ್ ಇದೆ ಅಥವಾ ಇಲ್ಲ, ಇವೆರಡಕ್ಕೆ ನಾನು ಬೇಸಿಕ್ ಇಂಗ್ಲೀಷ್ ಸ್ಟ್ರಾಂಗ್ ಮಾಡ್ಕೊಂಡಿರೋರಿಗೆ ಇವತ್ತಿನ ಕ್ಲಾಸು ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಅಂಥವ್ರು ಯಾರಾದ್ರೂ ಇದ್ದರೆ ದಯವಿಟ್ಟು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಾಚ್ ಮಾಡಿ. ನಿಮಗೆ ಏನಾರು ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಹಾಕಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಹೋಗೋಣ. ಇವತ್ತಿನ ಕ್ಲಾಸ್ ನೋಡೋಣ ಬನ್ನಿ. ಇವತ್ತು ನಾನು ಡಬ್ಲ್ಯೂ ಹೆಚ್ ವರ್ಡ್ಸ್ ತಂದಿದ್ದೀನಿ, ಅಂದರೆ how to ask a question, ಆಯಿತಾ? ನಾವು ಬೇಸಿಕ್ ಫೌಂಡೇಶನ್ಸ್ ಯಾವಾಗ ನಮ್ಮ ಬೇಸಿಕ್ ಫೌಂಡೇಶನ್ ಸ್ಟ್ರಾಂಗ್ ಆಗುತ್ತೋ ಅವಾಗ ನಾವು ಡೆಫಿನೆಟಾಗಿ ಕ್ವೆಶನ್ಸ್ ಕೇಳೇ ಕೇಳ್ತೀವಿ. ಅದು ನಮ್ಮ ಡೌಟಾಗಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಎರಡು ಥರ ಕ್ವೆಶನ್ಸ್ ಇದೆ. ಒಂದು informative questions. Informative question means we don't know the answer for this. ನಮ್ಗೆ ಗೊತ್ತಿಲ್ಲ, we absolutely have no idea about informative questions asked, right? Next, confirmative questions. Yes, we know, we know ಅಂದರೆ ಇವಾಗ ಮಳೆ ಬರುತ್ತೋ ಇಲ್ಲ, ಎಸ್ ನಮ್ಗೆ ಗೊತ್ತಿದೆ, but to confirm it, just to confirm it, it's a confirmative questions. Yes or no, yes it might rain, no it will not rain, right? So ಆ ನಿಟ್ಟಿನಲ್ಲಿ ನಾವು ನೋಡೋಕೆ ಹೋದಾಗ we have why. Why ಅಂದರೆ ಏನು? First one is why. Why ಅಂದರೆ ರೀಸನಿಂಗ್, ಏಕೆ, ಏಕೀಗಾಯಿತು, ಯಾಕೆ ಈ ಥರ ಆಯಿತು, ಏಕೀಗಾಯಿತು, ನಿಮ್ಗೇನಾರು ಐಡಿಯಾ ಇದೆಯಾ? Just reason of it. Okay, next why ಆಯಿತು. When, when ಅಂದರೆ ಯಾವಾಗ, ಟೈಮು, ಗಳಿಗೆ, ಯಾವಾಗ ಈ ಥರ ಆಯಿತು, ಯಾವಾಗ ಅವ್ರು ಬಂದರು, we don't know the exact time, right? Why ಏಕೆ, ವೆನ್ ಯಾವಾಗ, ವೇರ್ ಎಲ್ಲಿ, ಪ್ಲೇಸ್ ಎಲ್ಲಾಯ್ತು ಈ ಥರ, ಯಾವಾಗಾಯಿತು, ಹೇಗಾಯಿತು, all these questions back to back. Why, when, where, right? Next which, ಯಾವ, ಚಾಯ್ಸಸ್, ಚಾಯ್ಸಸ್, ಓಕೆ, ಇದು ಅಥವಾ ಅದು, ಇದು ಅಥವಾ ಅಥವಾ ಅದು. ಹೂಸ್, ಪೊಸಿಷನ್, ಯಾರದ್ದು ಈ ಬುಕ್, ಯಾರದ್ದು ಈ ಮೇಜು, ಓಕೆ, ಇದು ನಿನ್ನ ಮೇಜ, ನೀನು ಇಲ್ಕು, ಇದು ನಿನ್ನ ಬುಕ್ಕ ಅಥವಾ ಅದು ನಿನ್ನ ಬುಕ್ಕ, just giving a choice of it. Next whom ತಗೊಂಡಾಗ ಯಾರಿಗೆ, ಯಾರನ್ನು, ಯಾರದು, ರೈಟ್? ಎ ಪರ್ಸನ್, ಯಾರಿಗೆ ಈ ಪಾರ್ಸಲ್ ಬಂದಿದೆ, ಯಾರ್ದದು ಅಂತ ಹೇಳ್ತೀವಲ್ಲ. ಸೊ ಹೇಗೆ, ಹೌ, ಹೇಗೆ, ಹೌ, ಹೇಗಾಯ್ತಿದು, ಯಾಕಾಯಿತು, ಯಾವಾಗಾಯಿತು, ಎಲ್ಲಾಯಿತು, ಹೇಗಾಯಿತು. ಸೊ ಯಾಕಾಯಿತು, ಯಾವಾಗಾಯಿತು, ಹೇಗಾಯಿತು, ಎಲ್ಲಾಯಿತು, ರೀಸನ್ ಏನು, ಇದೆಲ್ಲ ಕೇಳ್ತೀವಿ. These are called as nothing but informative questions, ಅಂದರೆ ಡಬ್ಲ್ಯೂ ಎಚ್ ಕ್ವೆಶನ್ಸ್. ನಾವು confirmative questions. The confirmative questions is you have to confirm, ನಿಮಗೆ ಕನ್ಫರ್ಮೇಷನ್ ಬೇಕು ಇದ್ರ ಬಗ್ಗೆ, ಹೌದಾ, ಆಯಿತಾ, ಇಲ್ವಾ ಅನ್ನೋದು ನೂರೆಂಟು ಪ್ರಶ್ನೆಗಳು ಉದ್ಭವ. You know the answer but you want a confirmation of it. ಅಂದರೆ Is he going out? Is he going out? ಆಚೆ ಹೋಗ್ತಿದ್ದಾರಾ? Are they reading? Do you know? ನಿಮ್ಗೆ ಗೊತ್ತಿದೆಯಾ? Does he speak? Have you completed? ಅವ್ರು ಮಾತಾಡ್ತಾರಾ? Have you completed the work I have given you? Can I take this? ನಾನು ಇದನ್ನು ತೊಗೊಳ್ಬೋದಾ? Will you come? ನೀವು ಬರ್ತೀರಾ? Must we go out? Must we go? ನಾವು ಹೋಗಲೇಬೇಕಾ? May I sit here? ನಾ ಇಲ್ಲಿ ಕುತ್ಕೊಳ್ಬೋದಾ? You are you are just confirming it. ಅರ್ಥ ಆಯ್ತಾ? So might it rain tonight? ಮಳೆ ಬರ್ಬೋದಾ? ಗೊತ್ತಿಲ್ಲ, ಬರ್ಬೋದೋ ಇಲ್ವೋ ಅಂತ. Last but not the least is what. What ಅಂದರೆ ಏನು, ಆಬ್ಜೆಕ್ಟ್. ಅದರಲ್ಲಿ am I smiling? ನಮಗೆ ಕನ್ಫರ್ಮೇಷನ್ ಇಲ್ಲ. ಸೊ ಈ ಬೇಸಿಕ್ ಯಾವಾಗ ನಾವು ಇಂಗ್ಲೀಷಲ್ಲಿ ಒಂದು ಲೆವೆಲ್ಗೆ ಹೋಗ್ತೀವೋ, ಓಕೆ, ಆವಾಗ ನಮಗೆ ಡೌಟ್ ಸ್ಟಾರ್ಟ್ ಆಗುತ್ತೆ. The doubt can be in the form of a questions or in form of a confirmations, right? ಇವತ್ತಿನ ಕ್ಲಾಸ್ ನಿಜವಾಗ್ಲೂ very important. Please make a note of it. ನಿಮಗೆ ಫ್ಯೂಚರ್ಗಿದು ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದೆ please comment me in the comment section. I am I will definitely reply you. ಇದರಲ್ಲಿ ನನಗೆ ಡೌಟ್ಸ್ ಇದ್ದರೆ ನನಗೆ ಇನ್ನೂ ಈಸಿ ಆಗುತ್ತೆ ಅಂತ ಹೇಳ್ತಾ ಹೋಗ್ಬಲ್ಲ. ಎಲ್ಲರಿಗೂ ನಮಸ್ಕಾರ, thank you.
ಇವತ್ತಿನ ವಿಡಿಯೋ ನೋಡಿದ್ರಿ ಅಲ್ಲ, ಹೊಸತು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಇನ್ the subscription ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂತ ನಾನು ನಿಮ್ಗೆ ಹೇಳಿದ್ದೀನಿ. ಬೇಸಿಕ್ನ ಸ್ಟ್ರಾಂಗ್ ಮಾಡ್ಕೊತಿರೋರಿಗೆ, ಈಗ ಇಂಗ್ಲೀಷ್ ಕಲ್ತ್ಕೊಳ್ತಿರೋರಿಗೆ, ಕಲ್ತಿರೋರಿಗೆ ಇದು ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ತಾ ನಾಳೆ ಇನ್ನೊಂದು ಒಳ್ಳೆ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. ಅಂಟಿಲ್ then take care ಅಂತ ಹೇಳ್ತಾ ನಾನು ಹೇಮಾ ಹೋಗ್ಬಲ್ಲ. ಎಲ್ಲರಿಗೂ ಟಾಟಾ, ಬೈ ಬೈ, ಜೈ ಕರ್ನಾಟಕ.